Berala tudiya baduku. ಬದುಕು ಚಿಕ್ಕದಾಗುತ್ತಿದೆ ಆಸೆಗಳ ಅಂತಸ್ತಿನಲ್ಲಿ, ಪಯಣ ವೇಗದ ಹೆಜ್ಜೆ ತೃಪ್ತಿ ಇರದ ಮನದಲ್ಲಿ. ನಮ್ಮ ಸಮಯಕ್ಕೆ ಪ್ರತಿದಿನವ ತೆರೆದು, ದಿನಪೂರ್ಣತೆಗೆ ಪ್ರಪಂಚವನ್ನೇ ಕರೆದು, ಬರಿದಾಯಿತು ಬದುಕು ಕ್ಷಣಹಿತದ ಸುಖಕ್ಕೆ. ಹಸಿ ಮಣ್ಣಿನ ಮಡಿಲು, ಅಮ್ಮನ ಬಿಸಿ ಬುತ್ತಿ, ದೂರ ತಳ್ಳುವ ಹಳಸಲು ನೆನಪು, ಬಂಗಾರ ಚೌಕದ ಸುಖದಿ ನರಕ ಹೇಳದ ಮಮತೆ. ಸುಂದರ ಹೂವಿನ ಕೆಳಗೆ ವಿಷದ ಮುಳ್ಳುಗಳಂತೆ, ತೆರೆದ ಬಾಗಿಲ ಒಳಗೆ ಕರಿ ನೆರಳಿನ ಛಾಯೆ, ಬಣ್ಣದ ಬೆಳಕಿನಲ್ಲಿ ಖುಷಿ ಪಡುವ ಕಿನ್ನರ ಮಿಥುನಗಳ ಸದ್ದು, ಮುಗಿಯದ ನಾದ, ಒಮ್ಮೆ ಮತ್ತೇರಿ ಸಾಗದ ದಾರಿ, ನಡೆದರೂ ಗುರಿ ಮುಟ್ಟದಿರಲೇಕೆ? ಹಗಲಿನ ಡಂಗೂರದಲ್ಲಿ ಆದರ್ಶತೆಯ ಕೊಡೆಯನ್ನೊಡ್ಡಿ ಆತ್ಮದ ಬಿರುಗಾಳಿ ಬೀಸಲಿಲ್ಲವೋ ಗೆಳೆಯ? ಕೈ ಹಿಡಿದು ಕುಣಿಯುತ್ತಿದೆ ಡಾಂಬಿಕ ಮೀಡಿಯಾ. ವಜ್ರ ಕವಚವ ಧರಿಸಿ ಮೌನವಾಗಿದೆ ನಾನು, ನುಂಗಲು ವಿನಾಶ ಬರುತ್ತಿದೆ ನಮ್ಮ ಬೆರಳ ತುದಿಯನ್ನು, ನಮ್ಮ ಬೆರಳ ತುದಿಯನ್ನು. ಎತ್ತಿಕೊಂಡವರ ಕೂಸು.